ಮಾಜಿ ಶಾಸಕ ಕೃಷ್ಣಾರೆಡ್ಡಿ ಹೇಳಿಕೆಗೆ ಉತ್ತರಿಸಿದ ಸಚಿವ ಎಂಸಿ ಸುಧಾಕರ್, chintamani ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕ ಎಂ ಕೃಷ್ಣಾರೆಡ್ಡಿ ಅವರು ಕಳೆದ ದಿನ ಪತ್ರಿಕಾಗೋಷ್ಠಿ ನಡೆಸಿ ಸಚಿವ ಎಂಸಿ ಸುಧಾಕರ್ ಅವರ ಸಹೋದರ ಬಾಲಾಜಿ ರೆಡ್ಡಿ ಅವರ ವಿರುದ್ಧ ಹೇಳಿಕೆ ನೀಡಿದರು. ಇಂದು ಕಾರ್ಯಕ್ರಮವೊಂದರಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರು ಮಾಜಿ ಶಾಸಕ ಎಂ ಕೃಷ್ಣಾರೆಡ್ಡಿಗೆ ತಿರುಗೇಟು ನೀಡಿದ್ದಾರೆ.
ಹೈದರಾಬಾದಿಂದ ತಜ್ಞರನ್ನ ಕರೆಸಿದಾಗ ಅಧಿಕಾರಿಗಳ ಸಭೆ ಮಾಡ್ತಾರೆ, ಶಾಸಕರ ಸೋದರರು ಅಂತ ಮಾತಾಡ್ತಾರೆ. PWD ಇಂಜಿನಿಯರ್ಗೂ ಇದಕ್ಕೂ ಏನು ಸಂಬಂಧ? ಇವತ್ತು ನಾನು ಇಲ್ಲಿರ್ತಕ್ಕಂಥ ಗೋವಿಂದಪ್ಪನವ್ರಿಗೆ ಹೇಳ್ಬೋದು, ಚಂದ್ರಪ್ಪನವ್ರಿಗೆ ಹೇಳ್ಬೋದು, ಮತ್ತೊಬ್ರಿಗೆ ಹೇಳ್ಬೋದು. ಇವತ್ತು ನಾನು DH ಅವ್ರಿಗೆ ಹೇಳಿದೆ, ಬೆಂಗಳೂರಿಂದ ಕನ್ಸಲ್ಟೆಂಟ್ ಕರೆಸ್ತಾ ಇದ್ದೀನಿ ಅಂತ. ಅವ್ರ ಜೊತೆ ಹೋಗಿ ತೋರಿಸಿ ಜಾಗ ಅಂತ ಹೇಳಿದ್ರೆ ಅದು ಸಭೆನಾ? ಇಷ್ಟು ಅವಿವೇಕದಿಂದ, ಇಷ್ಟು ಬೇಜವಾಬ್ದಾರಿಯಿಂದ, ಆಮೇಲೆ ಧಮಕಿ ಬೇರೆ, ಪರಿಸ್ಥಿತಿಗಳು ನೆಟ್ಟಗಿರಲ್ಲ ಅಂತ ನಾನು ಯಾವತ್ತಾದ್ರೂ ಮಾತಾಡಿದ್ನ ಆ ರೀತಿ? ಸ್ಟೇಡಿಯಂ ಅಲ್ಲಿ ಇವತ್ತು ಜಿಮ್ ಎಕ್ವಿಪ್ಮೆಂಟ್ಸು ಏನು ಅದಕ್ಕೆ ತುಕ್ಕಿಡಿತಾ ಇದೆ. ಇದ್ರ ಜವಾಬ್ದಾರಿ ಯಾರ್ದು? ಇಲ್ಲಿ ಜಾಗ ಇಲ್ಲ ಅಂದ್ರೆ ವಾಪಸ್ ಕಳಿಸ್ಬೇಕಾಗಿತ್ತು ಅದನ್ನ. ಇದು ವೇದಿಕೆ ಎಲ್ಲ ಮಾತಾಡೋದು, ಆದ್ರೂ ಮಾಧ್ಯಮದವ್ರು ಇರೋದ್ರಂತ ಮಾತಾಡ್ತಾ ಇದ್ದೀನಿ. ಯಾಕಂದ್ರೆ ನಿಮಗೂ ಗೊತ್ತಾಗ್ಬೇಕು, ಯಾಕಂದ್ರೆ ಈಗೆಲ್ಲ ಯೂಟ್ಯೂಬ್ನಲ್ಲಿ ಅದು ಇದು ಬರ್ತಾ ಇರ್ತದೆ. ಇಲ್ಲಿ ಜಾಗ ಇಲ್ಲ ಅಂದಾಗ ಅದನ್ನ ವಾಪಸ್ ಬೇರೆ ಕಡೆ ಕಳಿಸಿದಾಗ ಇನ್ನೊಂದು ಕಡೆ ಜಾಗ ಇರೋ ಕಡೆ ಉಪಯೋಗ ಆಗ್ತಾ ಇದೆ. ಸ್ಟೇಡಿಯಂನ ಅಧ್ಯಕ್ಷರು, ನಿರ್ವಹಣೆ ಅಧ್ಯಕ್ಷರಾಗಿರ್ತಕ್ಕಂಥವ್ರು ಯಾರು? ಹಿಂದೆ ನಾನು ಶಾಸಕನಾಗಿದ್ದಂಥ ಸಂದರ್ಭದಲ್ಲಿ ಕಟ್ಸಿರ್ತಕ್ಕಂಥ ಅಂಗಡಿಗಳು ಹರಾಜು ಹಾಕಿದ್ರು. ಹರಾಜಾಕಿ ಸುಮಾರು ಕೋಟ್ಯಾಂತರ ರೂಪಾಯಿ ಬರುವಂಥದ್ದು ಇತ್ತು. ನಮ್ಮ ಬಸ್ ಶೆಲ್ಟರ್ಸ್ ಮಾಡಿಸಿರೋದು ಅದೇ, ತಾಲೂಕು ಆಫೀಸ್ ಮಾಡಿಸಿರೋದು ಅದೇ, ಅವ್ರ ಕೈಯಲ್ಲೇ. ನಮ್ಮ ಏನು ಪ್ರತಿಯೊಂದು ಏನೇನು ನಾವು ಅಭಿವೃದ್ಧಿ ಕೆಲಸಗಳನ್ನ ಕೈಗೆತ್ಕೊಂಡ್ವಿ. ವಾಲ್ಮೀಕಿ ವೃತ್ತದ ಡಿಸೈನ್ ಕೂಡ ಅವರೇ ಮಾಡಿಸಿದ್ದು, ನಮ್ಮ ನಾರಾಯಣ ಸ್ವಾಮಿ ಅವರು ಇಂಜಿನಿಯರ್. ಯಾರೋ ಒಂದು ರೂಪಾಯಿ ನಮ್ಮ ಹತ್ರ ಪಡ್ಕೊಂಡಿಲ್ಲ. ಕಾಲೇಜುಗಳ ವಿನ್ಯಾಸವನ್ನು ಕೂಡ ಅವರೇ ಮಾಡಿಕೊಟ್ಟಿದ್ದು. ನನ್ನ ಜೊತೆಗೆ ಊರು ಒಳ್ಳೇದಕ್ಕೋಸ್ಕರ ಅವ್ರು ಸಹಕಾರ ಕೊಟ್ಟಿರ್ತಾರೆ. ಯಾವ ರೀತಿ ನಾವು ಜನರನ್ನ ಉಪಯೋಗಿಸ್ಕೊಂಡು ಒಳ್ಳೆ ಕೆಲಸಕ್ಕೆ ಉಪಯೋಗಿಸ್ಕೊಬೇಕು ಅನ್ನೋದು ನಮಗಿರ್ಬೇಕು. ಅದರಲ್ಲಿ ನೀವು ಏನೋ ಲೋಪಗಳು ಹುಡುಕ್ತೀರಾ, ಅದೇನೋ ಅದು ಲೋಪನೂ ಇಲ್ಲ, ಏನೂ ಇಲ್ಲ, ಪಾಪನೂ ಇಲ್ಲ. ಮಾತಾಡೋ ಭಾಷೆ ನಾನು ನಿಮ್ಗಿಂತ ಹತ್ತರಷ್ಟು ಮಾತು ಮಾತಾಡ್ಬೋದು. ಧಮಕಿ ಕೊಡುವಂಥದ್ದು ಬಹುಶಃ ಶೋಭೆ ತರಲ್ಲ. ನಾನು ಬಹಳಷ್ಟು ತಾಳ್ಮೆಯನ್ನು ಕಲ್ತಿದ್ದೀನಿ 10 ವರ್ಷದಲ್ಲಿ. ನಾನು ಹಿಂದೆ ನಾನು ಮಾತಾಡೋ ಶೈಲಿಯಲ್ಲಿ ಮಾತಾಡಿದ್ರೆ ಬಹುಶಃ ಯಾವತ್ತೋ ಊರು ಬಿಟ್ಟು ಹೊರಟೋಗ್ತಾ ಇದ್ರು. ಇವತ್ತು ನಾನು ಮಾತಾಡೋಕೆ ಹೋಗೋದಿಲ್ಲ. ಇವತ್ತು ನನ್ನ ಮುಂದೆ ಇರ್ತಕ್ಕಂಥದ್ದು ಏನು ನಿಗದಿತವಾಗಿ ಏನು ಹಣ ಕಟ್ಟಬೇಕಿತ್ತು, ಕಟ್ಟ ಮೇಲೆ ನೀವು ಅಂಗಡಿಯನ್ನು ತೆರೆಯೋಕ್ಕೆ ಅವಕಾಶ ಕೊಡಬೇಕಿತ್ತು. ಸುಮಾರು ಇವತ್ತು 10ರಿಂದ 15 ಅಥವಾ 20 ಅಂಗಡಿಗಳು ಯಾವ ಆಧಾರದ ಮೇಲೆ, ನೀವು ಯಾವ ಅಧಿಕಾರ ಇತ್ತು, ಅದನ್ನ ಹೆಂಗೆ ಅಂಗಡಿ ತೆಗಿಯಕ್ಕೆ ಬಿಟ್ರಿ? ಸುಮಾರು ಇವತ್ತು ಕೋಟ್ಯಾಂತರ ರೂಪಾಯಿ ಇವತ್ತು ಬಾಕಿ ಇದೆ. ಇದ್ರ ಯಾರ ಜವಾಬ್ದಾರಿ? ಯಾರ ದುಡ್ಡಿದು? ಸಾರ್ವಜನಿಕರ ದುಡ್ಡು ಅಲ್ವಾ ಇದು? ಇವತ್ತು ಆ ದುಡ್ಡಿದ್ರೆ ಇವತ್ತು ಸ್ಟೇಡಿಯಂ ಅಲ್ಲಿ ಎಷ್ಟು ಕೆಲಸಗಳನ್ನು ನಾವು ಮಾಡಿಸ್ಬೋದಾಗಿತ್ತು. ಇದ್ರ ಬಗ್ಗೆ ವಿಧಾನಸಭೆಯಲ್ಲಿ ಚರ್ಚೆ ಮಾಡ್ಬೇಕಾ? ವಿಧಾನ ಪರಿಷತ್ತಲ್ಲಿ ಚರ್ಚೆ ಮಾಡ್ಬೇಕಾ? ಇಲ್ಲ ಲೋಕಸಭೆಯಲ್ಲಿ ಅಥವಾ ರಾಜ್ಯಸಭೆಯಲ್ಲಿ ಚರ್ಚೆ ಮಾಡ್ಬೇಕಾ? ಎಲ್ಲೆಲ್ಲಿ ಮಾಡಿಸ್ತೀರಾ ಮಾಡಿಸಿ. ಸಭೆ ಇದು ಸಭೆ, ಯಾರೋ ಸಭೆ ಮಾಡಿದ್ರು ಸಂಬಂಧ ಇಲ್ಲದೆ ಇರೋದನ್ನ ಮಾತಾಡ್ತಾರಲ್ಲ. ನಮ್ಮ ಸೋದರ ನನ್ನ ಜವಾಬ್ದಾರಿಯನ್ನ ಅವರು ಹೈದರಾಬಾದಿಂದ ಕರ್ಕೊಂಡ್ಬಂದು ಜಾಗ ತೋರಿಸ್ತಾ ಇದ್ದಾರೆ. PWD ಇಂಜಿನಿಯರ್ಗೂ ಅದಕ್ಕೆ ಸಂಬಂಧನೇ ಇಲ್ಲ. ಅವರಲ್ಲಿ ಏನಕ್ಕೋ ಹೋದಾಗ ಅವರಲ್ಲಿ ನಿಂತಿರೋದಕ್ಕೂ ಅದಕ್ಕೇನು ಸಂಬಂಧ? ಏನೋ ಸಭೆ ಮೀಟಿಂಗ್ ನೋಟಿಸ್ ಕೊಟ್ಟಿದ್ದಾರಾ? ಯಾಕೆ ಈ ರೀತಿ 10 ವರ್ಷ ನೀವು ಮಾಡಬಾರ್ದೆಲ್ಲ ಮಾಡಿದ್ದೀರಾ? ಅದ್ರ ಬಗ್ಗೆ ನಾನೇನಾದ್ರೂ ತನಿಖೆ ಮಾಡ್ತಾ ಇದ್ದೀನಾ? ನೀವು ಶಾಸಕರಾಗಿದ್ದಾಗ ನನ್ನ ಮೇಲೆ ವಿಧಾನಸಭೆ, ವಿಧಾನ ಪರಿಷತ್ತಲ್ಲಿ ಎಲ್ಲ ಕಡೆ ಕೂಗಾಡಿದ್ರೆ, ಕಿರ್ಚಾಡಿದ್ರೆ, ಏನೇನು ಮಾಡ್ಕೊಂಡ್ರಿ? ಸ್ವಲ್ಪ ಸೋತಿರುವಂಥದ್ದು ನೋವು ಎಲ್ಲರಿಗೂ ಇರ್ತದೆ. ಕಣ್ಣಲ್ಲಿ ನೀರು ಹಾಕೊಂಡ್ರೆ ನನಗೂ ಬಹಳ ನೋವಾಯ್ತು. ಅವ್ರ ಕಣ್ಣಲ್ಲಿ ನೀರು ಹಾಕಿದಾಗ ಪಾಪ ಹೋಗ್ಲಿ ಗೆಲ್ಸ್ಬಿಡ್ಬೇಕಾಯ್ತಪ್ಪ, ನಾನು 2 ಸತಿ ಸೋತು ನಾನಂತೂ ಕಣ್ಣಲ್ಲಿ ನೀರು ಹಾಕಿರ್ಲಿಲ್ಲ. ಭಾಳ ಇಲ್ಲಿ ನಿರುದ್ಯೋಗ ಸಮಸ್ಯೆ ನಿವಾರಣೆ ಮಾಡಿದ್ದಾರೆ, ಸ್ಟೇಡಿಯಮಲ್ಲಿ ಮತ್ತೊಂದು ಕಡೆ ಎಲ್ಲ ಭಾಳ ಅಭಿವೃದ್ಧಿ ಕೆಲಸಗಳು ಮಾಡಿದ್ದಾರೆ, ಭ್ರಷ್ಟಾಚಾರ ರಹಿತವಾಗಿ ಪರ್ಸೆಂಟೇಜ್ ರಹಿತವಾಗಿ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ ಅಂತೇಳಿ ಪಾಪ ಗೆಲ್ಸ್ಬಿಟ್ಟಿದ್ರೆ ಖುಷಿ ಆಗ್ತಿತ್ತು. ವ್ಯವಸ್ಥೆ ಬಗ್ಗೆ, ಸಂವಿಧಾನದ ಬಗ್ಗೆ ನನಗೆ ಅವರು ಹೇಳ್ಕೊಡೋಂಥ ಅವಶ್ಯಕತೆ ಇಲ್ಲ. ಅದರಿಂದ ಒಬ್ಬ ಜಿಲ್ಲಾ ಮಂತ್ರಿಯಾಗಿ ನನ್ನ ಜವಾಬ್ದಾರಿ ನನಗೆ ಗೊತ್ತಿದೆ. ಹಿಂದೇನೂ ಅಷ್ಟೇ, ಇದೇ ತಾಲೂಕ್ ಪಂಚಾಯಿತಿ ಡಿಸೈನ್ ಮಾಡಿಸಿರೋದು ಖಾಸಗಿ ಇಂಜಿನಿಯರ್ಸ್ ಕೈಯಲ್ಲಿ, ನಮ್ಮ ನಾರಾಯಣ ಸ್ವಾಮಿ ಇಂಜಿನಿಯರು, ಅವ್ರ ಅಣ್ಣನ ಮಗ ನಾಗೇಶ್ ಅವ್ರ ಕೈಯಲ್ಲಿ. ಯಾವುದೇ ಒಂದು ರೂಪಾಯಿ ಅದರಿಂದ ಅವರು ಪಡ್ಕೊಂಡಿಲ್ಲ.